ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಮೂವತ್ತೊಂದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತೆರಡನೇ ಅಧ್ಯಾಯವನ್ನು ಶುರು ಮಾಡೋಣ. ಪೇಟೆಗೆ ಹಿಂತಿರುಗಿದ ಶ್ರೀನಿವಾಸ ತನ್ನ ಒಂದು ದಿನದ ಅನುಪಸ್ಥಿತಿಯಲ್ಲಿ ಆಗಿರುವ ಬೃಹತ್ ಬದಲಾವಣೆಗಳ ಅರಿವಿಲ್ಲದೆ ಕಾಲೇಜಿಗೆ ಹೋಗಿ ಮಧ್ಯಾಹ್ನದ ಸಮಯಕ್ಕೆ ಸರಿಯಾಗಿ ಲಲಿತೆಯ ಕಾಲೇಜಿನ ಮುಂದೆ ಹಾಜರಾಗಿದ್ದ. ಮನಸ್ಸಿನಲ್ಲಿ ಕಾಡು ಕುಸುಮ ಸೇವಂತಿ ಅಚ್ಚಳಿಯದೆ ಉಳಿದಿದ್ದಳು. ಹೊರಬಂದ ಲಲಿತೆಗೆ ಶ್ರೀನಿವಾಸನನ್ನ ನೋಡಿ ಮೈಮೇಲೆ ಚೇಳು ಹರಿದಾಡಿದ ಅನುಭವ. ಮುಖದ ಮೇಲೆ ತೋರ್ಗೊಡದೆ ನಸುನಕ್ಕಳು. ಅವನು ಮೋಸಗಾರನಾದರೂ ಅವಳ ಪ್ರೀತಿ ನಿಜವಾಗಿತ್ತಲ್ಲ. ನಿನ್ ಗೆಳತಿ ಬಂದಿದ್ದಕ್ಕೆ ನಿನ್ನೆ ನನ್ನ ನೆನಪೇ ಆಗಿಲ್ಲ ಅನ್ಸುತ್ತೆ ಎಂದ ಶ್ರೀನಿವಾಸ ಮನೆಯ ಕಡೆಗೆ ನಡೆಯುತ್ತಾ. ಯಾರಿದ್ರೂ ನಿಮ್ಮ ನೆನಪು ಆಗದೆ ಇರಲ್ಲ, ಹೇಳ್ಬಿಡ್ಲಾ ಇಂದು ಹತ್ರ ಅಂದ್ಕೊಂಡೆ, ಸಣ್ಣ ಮಾತಿನ ಚಾಟಿ ಬೀಸಿದ್ಲು. ಬೇಡ, ಈಗಲೇ ನಾನೇ ಹೇಳ್ತೀನಿ ತಡವರಿಸಿದ ಶ್ರೀನಿವಾಸ. ಅವನ ಧ್ವನಿಯಲ್ಲಾದ ಏರಿಳಿತವನ್ನು ಸ್ಪಷ್ಟವಾಗಿ ಗಮನಿಸಿದ್ದ ಲಲಿತೆ, ಆದರೂ ನಾನು ಇಂದುನ ನಾದ್ನಿ ಅಂತ ಕರೆಯೋಕೆ ಕಾತ್ರದಿಂದ ಕಾಯ್ತಾ ಇದ್ದೀನಿ, ಮದುವೆಯ ಪೀಠಿಕೆ ಹಾಕಿದ್ಲು. ಪರೀಕ್ಷೆ ಮುಗೀಲಿ, ಆಮೇಲೆ ಕರೀವಂತೆ, ಅಲ್ಲಿವರೆಗೂ ತಾಳು ನನ್ನ ಅರ್ಗಿಣಿ ಎನ್ನುತ್ತಲೇ ಮನೆಯ ಮೆಟ್ಟಿಲು ಹತ್ತಿದ. ಅವನ ಮುಂದಿನ ನಡೆ ತಿಳಿದರೂ ಮನಸ್ಸು ವಿರೋಧಿಸು ಎಂದರೂ ಇಲ್ಲ, ಅಪ್ಪ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹೆಣ್ಣು ಅಂದರೆ ಬರೀ ಇವರ ವಾಂಛೆಗಳನ್ನು ತೀರ್ಸೋಕಿರೋದು ಅಂದ್ಕೊಂಡಿದ್ದಾರೆ. ರಾಮಾಯಣ ಮಹಾಭಾರತದಂಥ ಇತಿಹಾಸ ಪ್ರಸಿದ್ಧ ಯುದ್ಧಗಳು ನಡೆದಿರೋದು ಹೆಣ್ಣಿಗೋಸ್ಕರ. ಚರಿತ್ರೆಯ ಪುಟಗಳನ್ನು ತಿರುವಿ ನೋಡಿದ್ರೆ ಸಾಕಷ್ಟು ಹುದ ಉದಾಹರಣೆಗಳಿದ್ದಾವೆ ಮನಸ್ಸಿನಲ್ಲೇ ಹೇಳಿಕೊಂಡ್ಲು ಲಲಿತೆ. ಏನು ಯೋಚನೆ ಮಾಡ್ತಿದೀಯಾ ಎಂದ ಶ್ರೀನಿವಾಸ. ನಿನ್ನೆ ಎಷ್ಟು ಗಂಟೆಗೆ ಹೋಗಿ ಎಷ್ಟು ಗಂಟೆಗೆ ಬಂದ್ರಿ ಮಾತು ಬದಲಿಸಿ ಕೇಳಿದ್ಲು. ಓ ಅಮ್ಮಾರು ಹೆಂಡ್ತಿ ಇನ್ಚಾರ್ಜ್ ಆಗಿ ತಗೊಂಡು ಆಗ್ತಿದ್ಯಾ? ನಗು, ಸಂತೋಷನೇ ನೀನಿದೆಯಲ್ಲ ನನ್ನ ಕಾಳಜಿ ಮಾಡೋದಿಕ್ಕೆ ಎಂದು ಹೋಗಿ ಬಂದ ಸಮಯವನ್ನು ಹೇಳಿದ್ದ. ಲಲಿತೆ ಹೀಗೆ ತನ್ನ ಪ್ರೀತಿಯ ಮಾತುಗಳಿಂದ ಶ್ರೀನಿವಾಸನನ್ನು ತನ್ನತ್ತ ಸೆಳೆದುಕೊಳ್ಳುತ್ತಿದ್ಲು. ಕರ್ಣನ ಭುಜಕ್ಕೊರಗಿ ಕುಳಿತ ಇಂದುಮತಿ ಮಂಕಾಗಿದ್ಲು. ಪರೀಕ್ಷೆ ಮುಗಿದ್ಮೇಲೆ ನಿನ್ನ ಮತ್ತ್ಯಾಕಿಲ್ಲ ಕಳಿಸ್ತಾರೆ, ನಂಗೇನೋ ಅನುಮಾನ ಎಂದ ಕರ್ಣ. ನೋಡ್ತಾ ಇರು, ಅವರಾಗೆ ಇಲ್ಲಿ ಕರ್ಕೊಂಡು ಬರೋ ಹಂಗೆ ಮಾಡ್ತೀನಿ ಎಂದಳು ಇಂದುಮತಿ. ಅದೆಂಗೆ ಎಂದ ಕರ್ಣ ಅಚ್ಚರಿಯಿಂದ.
ಲೋ ಹುಂಬ, ಒಂದು ಗಾದೆ ಮಾತಿದೆ, ಶಕ್ತಿಗಿಂತ ಯುಕ್ತಿ ಮೇಲು. ನೋಡ್ತಾ ಇರು ನೀನು, ಪರೀಕ್ಷೆ ಮುಗಿದ ಕೂಡಲೇ ಹಾರ್ಕೊಂಡು ಬರ್ತೀನಿ ಎಂದಳು ಇಂದುಮತಿ. ಏನೋ ಮಾಡ್ತೀಯ, ಕಲ್ತಾಕಿ ನೀನು, ನಿಂತಾವ ಒಂದು ಇಸ್ಯ ಹೇಳ್ಬೇಕಿತ್ತು ಎಂದ. ಹೇಳು, ಅದೇನು ಎಂದಳು ಇಂದುಮತಿ. ಇಂದುಮತಿಗೆ ಸುಬ್ಬನ ವಿಷಯವನ್ನಂತೂ ಹೇಳಲೇಬೇಕು, ಆದರೆ ಅವರಪ್ಪ ಮಾಡಿರೋ ನರಮೇಧಾನ ಹೇಳಿದ್ರೆ ತಡ್ಕೊಳ್ಳಲ್ಲ ಹುಡುಗಿ ಎಂದುಕೊಂಡು ತಾನು ಗುಹೆಯಲ್ಲಿ ರಕ್ಷಣೆ ಮಾಡಿದವನೇ ತನ್ನ ತಂದೆ ಎಂದು ಚುಟುಕಾಗಿ ಹೇಳಿದ. ಇಷ್ಟು ವರ್ಷಗಳ ನಂತರ ತಂದೆ ಸಿಕ್ಕ ಸಂತೋಷ ಅವನ ಮುಖದಲ್ಲಿರಲಿಲ್ಲ. ಕರ್ಣ, ನಿನ್ನಪ್ಪಯ್ಯ ಸಿಕ್ಕಿದ್ದು ನಿನಗೆ ಖುಷಿ ಆಗ್ತಿಲ್ವಾ ಎಂದಳು ಇಂದುಮತಿ. ನಾನೇನು ಚಿಕ್ಕ ಹುಡ್ಗನ ಖುಷಿ ಪಡಕ್ಕೆ? ಈಟೊರ್ಸ ಅವನನ್ನ ದ್ವೇಷ ಮಾಡ್ತಿದ್ದೆ, ಈಗ ಆ ದ್ವೇಷ ಇಲ್ಲ ಆಟೆಯ. ಅಪ್ಪಯ್ಯ ಅಂತ ಕರೆಯೋಕ್ಕೆ ನಾಲ್ಗೆ ತಿರುಗಲ್ಲ, ಒಂಥರ ಮುಜುಗರ ಎಂದ ಕರ್ಣ ತನ್ನ ಮನಸ್ಸಿನಲ್ಲಿ ಇದ್ದುದನ್ನು ಹೇಳ್ತಾ. ಅರ್ಥ ಆಗತ್ತೆ ಕರ್ಣ, ಹಠಾತ್ತನೆ ಒಬ್ರನ್ನ ಇವರೇ ನಿಮ್ಮಪ್ಪ ಅಂತ ಹೇಳಿದ ಕೂಡಲೇ ಅಪ್ಪಯ್ಯ ಅಂತ ಕರೆಯೋ ವಯಸ್ಸಲ್ಲ ನಿಂದು. ಆದರೆ ಅವರು ಒಳ್ಳೆಯವರು ಅಂತ ನಿನ್ನ ಮನಸ್ಸಿಗೆ ಅನಿಸಿದ ಮೇಲೆ ಕರೆಯೋದಕ್ಕೆ ಪ್ರಯತ್ನ ಪಡು. ಕಾರಣ ಏನೇ ಇರಬಹುದು, ಇಷ್ಟು ವರ್ಷ ನಿಮ್ಮಿಂದ ದೂರ ಇದ್ದಾರೆ, ಅವರಿಗೂ ಆಸೆ ಇರುತ್ತೆ ಅಲ್ವಾ ಎಂದು ಇಂದುಮತಿ ಹೇಳಿದಾಗ ತಲೆಯಾಡಿಸಿದ್ದ. ನಾನು ಪರೀಕ್ಷೆ ಮುಗಿಸಿ ಬರೋವರೆಗೂ ನೀನು ಜಾಗ್ರತೆ, ಯಾವುದೇ ಅನುಮಾನಕ್ಕೂ ದಾರಿ ಮಾಡಿಕೊಡ್ಬೇಡ. ಬಂದಮೇಲೆ ಮುಂದಿನ ಕೆಲಸ, ಅಷ್ಟರಲ್ಲಿ ಭತ್ತ ಚಿಗುರಿರ್ಬೇಕು ಎಂದಳು ಇಂದುಮತಿ. ಆಯಿತು, ನೀನು ನೆಮ್ಮದಿಯಾಗಿ ಪರೀಕ್ಷೆ ಪರೀಕ್ಷೆ ಬರ್ದು ಬಾ, ಆಮ್ಯಾಕೆ ನನಗೆ ಅಕ್ಷರ ಕಲಿಸುವಂತೆ ಎಂದ ಕರ್ಣ. ಅಕ್ಷರ ಕಲಿಸಿದ ಮೇಲೆ ನಾನು ಹೇಳಿದ್ದನ್ನು ನೀನು ಕೊಡಬೇಕು, ಮಾತು ಕೊಡು ಹಾಗಂತ ಅಂಗೈ ಮುಂದೆ ಚಾಚಿದ್ಲು ಇಂದುಮತಿ. ಕರ್ಣ ಹಿಂದು ಮುಂದು ಯೋಚಿಸದೆ ಮಾತು ಕೊಟ್ಟಿದ್ದ. ಮತ್ತಷ್ಟು ಮಾತುಕತೆಗಳ ನಂತರ ಇಬ್ಬರು ತಮ್ಮ ತಮ್ಮ ಮನೆಗಳಿಗೆ ಹೋದರು. ಮಾರನೇ ದಿನ ಇಂದು ಚೆನ್ನಯ್ಯನ ಜೊತೆ ಪರೀಕ್ಷೆಗೆಂದು ಪೇಟೆಗೆ ಹೋದಳು. ಅವಳ ಜೊತೆ ಭಾಗ್ಯವತಿ ಕೂಡ ಹೋದರು. ಸತ್ಯವತಿ ಮಾತ್ರ ತಿರುಮಲೆಗೌಡರು ಇಲ್ಲದ ಕಾರಣ ಹಾಡಿಯಲ್ಲಿ ಉಳಿದುಕೊಂಡ್ರು. ಕರ್ಣ ತನ್ನ ಕೆಲಸದಲ್ಲಿ ನಿರತನಾದ. ಪೇಟೆ ತಲುಪಿದ ಇಂದುಮತಿಗೆ ಪರೀಕ್ಷೆಯ ತಲೆಬಿಸಿ ಅಲ್ಲದೆ ಪರೀಕ್ಷೆ ಮುಗಿದ ಕೂಡಲೇ ಮತ್ತೆ ಹಾಡಿಗೆ ಹೋಗಲು ಮಾಡಿದ್ದ ಉಪಾಯಕ್ಕೆ ಕಾರ್ಯತತ್ಪರವಾಗಬೇಕಿತ್ತು. ಪರೀಕ್ಷೆಯ ದಿನ ಸ್ವಲ್ಪ ಮುಂಚಿತವಾಗಿಯೇ ಇಂದುಮತಿ ಬಂದಳು. ಲಲಿತೆ ಕೂಡ ಬೇಗನೆ ಬಂದಿದ್ಲು. ಹೇಗಿದ್ದಾನೆ ಅಣ್ಣ ನಿನ್ ಜೊತೆ ಎಂದಳು ಇಂದುಮತಿ. ಏನ್ ಬಾಲ ಬಿಚ್ಚಂಗಿಲ್ಲ, ಹಾಗೆ ಸೆರಗಲ್ಲಿ ಗಂಟಾಕೊಂಡಿದ್ದೀನಿ. ಆದರೆ ಇಂದು ಪರೀಕ್ಷೆ ಮುಗಿದ ಕೂಡಲೇ ಮದುವೆ ಆಗಬೇಕು ಎಂದಳು ಲಲಿತೆ. ನೀನು ಚಿಂತೆ ಮಾಡಬೇಡ, ಇವತ್ತು ಅಣ್ಣನ ಭೇಟಿ ಮಾಡು, ಮುಂದೆ ಏನು ಮಾಡಬೇಕು ಗೊತ್ತಲ್ವಾ ಎಂದಳು ಇಂದುಮತಿ. ನಾನು ನೋಡ್ಕೋತೀನಿ, ನೀನು ಯೋಚನೆ ಮಾಡಬೇಡ.
ಓದ್ಕೊಂಡಿದೆಯಲ್ಲ ಚೆನ್ನಾಗಿ, ಪರೀಕ್ಷೆ ಬರಿ ಎಂದಳು ಲಲಿತೆ. ಅಷ್ಟರಲ್ಲಿ ಬೆಲ್ ಆಗಿತ್ತು. ಅವಳ ಪರೀಕ್ಷೆಯ ಕೊಠಡಿ ಬೇರೆ ಆಗಿದ್ರಿಂದ ಎದ್ದು ಹೋದ್ಲು. ಪರೀಕ್ಷೆ ಬರೆದು ಮುಗಿಸಿದ ಇಂದುಮತಿ ಐದು ನಿಮಿಷ ಮುಂಚಿತವಾಗಿಯೇ ಕಾಲೇಜಿನಿಂದ ಹೊರಟು ಮನೆ ಸೇರಿದ್ಲು. ಲಲಿತೆ ಬೇಕೆಂದೇ ಹತ್ತು ನಿಮಿಷ ತಡವಾಗಿ ಬಂದ್ಲು. ಪರೀಕ್ಷೆ ಮುಗಿದ ಕೂಡಲೇ ಭೇಟಿ ಮಾಡಲೇಬೇಕು ಎಂದು ತಾಕೀತು ಮಾಡಿದ್ದರಿಂದ ಶ್ರೀನಿವಾಸ ಅರ್ಧ ಗಂಟೆ ಮೊದಲೇ ಬಂದು ಇಂದುಮತಿಯ ಕಣ್ಣಿಗೆ ಬೀಳದಂತೆ ಮರೆಯಲ್ಲಿ ನಿಂತು ಕಾಯುತ್ತಿದ್ದ. ಇಂದು ಮುಂಚಿತವಾಗಿ ಹೋಗಿದ್ದನ್ನು ನೋಡಿದವನು ಧೈರ್ಯವಾಗಿ ಲಲಿತೆಗೆ ಎದುರು ಬಂದ. ಲಲಿತೆ ನಸುನಕ್ಕರೂ ಮುಖದಲ್ಲಿ ಕೋಪವಿತ್ತು. ಯಾಕೆ ಮುಖ ಗಂಟಾಕೊಂಡಿರೋದು ಎಂದ ಶ್ರೀನಿವಾಸ. ಯಾಕಿಲ್ಲ ಬಿಡಿ ಎಂದಳು ಉಡಾಫೆಯಾಗಿ, ಏನೋ ಇದೆ ಎನ್ನುವಂತೆ. ಇಲ್ಲ ಅನ್ನೋದರಲ್ಲೇ ಇದೆ ಅಂತ ಗೊತ್ತಾಗ್ತಿದೆ, ಏನು ಹೇಳು ಎಂದ ಶ್ರೀನಿವಾಸ. ನನಗೆ ಹಸಿವಾಗ್ತಿದೆ, ಹೋಟೆಲ್ಗೆ ಹೋಗೋಣವಾ? ಮೊದಮೊದಲು ಹೋಟೆಲ್ ಎಂದರೆ ಹಿಂದೇಟು ಹಾಕುತ್ತಿದ್ದವಳು ಈಗ ಅವಳೇ ತನಗೆ ಇಂಥದ್ದೇ ಬೇಕೆಂದು ಕೇಳುತ್ತಾಳೆ. ಕಾಮಧೇನು ಎಂದುಕೊಂಡಿದ್ದ ಲಲಿತೆ ಶ್ರೀನಿವಾಸನ ಹೆಗಲೇರಿ ಬೇತಾಳದಂತೆ ಕಾಡಲು ಶುರುವಾದಾಗಿನಿಂದ ಅವಳು ಹೇಳಿದ್ದನ್ನು ಮರುಮಾತಿಲ್ಲದೆ ಕೇಳುತ್ತಿದ್ದಾನೆ. ಹೋಟೆಲ್ನ ಮೂಲೆ ಕುರ್ಚಿಯಲ್ಲಿ ಎದುರು ಬದುರು ಕುಳಿತ ಮೇಲೆ ಅವಳ ಕೈ ಹಿಡಿದುಕೊಂಡು, ಈಗಲಾದರೂ ಹೇಳು ಏನು ಅಂತ ಎಂದು ಕೇಳಿದ ಶ್ರೀನಿವಾಸ. ನಿಮ್ಮ ಹತ್ರ ಹೇಳೋ ಅಂಥದ್ದಲ್ಲ ಎಂದಳು ಲಲಿತೆ. ಆಗಲೂ ಒಂದೇ ಮಾತಿಗೆ ಹೇಳ್ದೆ. ನಂಗೆ ಹೇಳೋದಲ್ಲ ಅಂದರೆ ಯಾರಿಗೆ ಹೇಳೋದು ಎಂದ ಶ್ರೀನಿವಾಸ. ಅಯ್ಯೋ, ಹಾಗಂದ್ರೆ ನಮಗೆ ಸಂಬಂಧಿಸಿದ್ದಲ್ಲ ಬಿಡಿ ಎಂದಾಗ ಲಲಿತೆ, ಮತ್ಯಾರಿಗೆ ಸಂಬಂಧಿಸಿದ್ದು ಹೇಳು ಮಾತು ಒರಟು ಮಾಡಿ ಕೇಳಿದಾಗ, ನಾನೇನಾದರೂ ಜಾಸ್ತಿ ಆಡದ್ನಾ, ಇನ್ನೂ ಕಾಡ್ಸಿದ್ರೆ ಕೆಲಸ ಕೆಡುತ್ತೆ ಎಂದುಕೊಂಡು, ನೀವು ಕೋಪ ಮಾಡ್ಕೋಬೇಡಿ, ನಿಮ್ಮ ತಂಗಿಗೆ ಸಂಬಂಧಿಸಿದ್ದು ಎಂದಳು ಲಲಿತೆ. ಇಷ್ಟು ದಿನ ನನ್ನ ಗೆಳತಿ ಅಂತಿದ್ದವಳು ನಿಮ್ಮ ತಂಗಿ ಅಂತಿದ್ದಾಳೆ ಅಂದರೆ ಇಬ್ಬರ ಮಧ್ಯೆ ಜಗಳ ಆಗಿರಬೇಕು, ಈ ಜಗಳ ಹೀಗೆ ಮುಂದುವರಿಲಿ ಎಂದುಕೊಂಡ ಶ್ರೀನಿವಾಸ. ಏನು ಮಾಡಿದ್ಲು? ನಿನ್ಗೇನಾದರೂ ಬೈದ್ರೆ ಹೇಳು, ನಾನು ವಿಚಾರಿಸ್ಕೊಳ್ತೀನಿ. ನಿನ್ನ ಅತ್ತಿಗೆ ಆಗಬೇಕಿರೋಳು ಕ್ಷಮೆ ಕೇಳು ಅಂತ ದಬಾಯಿಸಿ ಕೇಳ್ತಿದ್ದೆ. ಸನ್ನಿವೇಶವನ್ನು ತನ್ನಂತೆ ಮಾಡಿಕೊಳ್ಳಲು ಹೇಳಿದ್ದ ಶ್ರೀನಿವಾಸ. ಅಯ್ಯೋ, ಅವಳ ಕ್ಷಮೆ ಏನು ಬೇಡ, ಎಷ್ಟಾದರೂ ನನಗೆ ನಾದ್ನಿ ಆಗೋಳಲ್ವಾ, ಅವಳ ಬಗ್ಗೆ ನನಗೆ ಜವಾಬ್ದಾರಿ ಕಾಳಜಿ ಎಲ್ಲ ಇದೆ ಎಂದಳು ಲಲಿತೆ. ಈಗ ಅಂಥದ್ದೇನಾಯಿತು ಅದನ್ನಾದರೂ ಹೇಳು ಎಂದ ಶ್ರೀನಿವಾಸ. ನಿಗದಿಯಾಗಿ ಗೊತ್ತಿಲ್ಲ, ಅನುಮಾನ ಅಷ್ಟೇ, ಇಂದು ಯಾರನ್ನಾದರೂ ಪ್ರೀತಿ ಮಾಡ್ತಿರಬಹುದು ಎಂದಳು ಲಲಿತೆ. ಏನು, ಇಂದು ಪ್ರೀತಿ ಮಾಡ್ತಿದ್ದಾಳಾ ಎನ್ನುವಾಗಲೇ ಶ್ರೀನಿವಾಸ ಮುಷ್ಟಿ ಬಿಗಿ ಮಾಡಿದ್ದ. ಅನುಮಾನ ಅಂತ ಹೇಳ್ತಿಲ್ವ ನಾನು? ಏನು ನೀವು ಪೂರ್ತಿ ಕೇಳಿಸ್ಕೊಳ್ಳೋದೇ ಇಲ್ಲ. ಇವತ್ತು ಅವಳ ನೋಟ್ಸಿಂದ ಒಂದು ಪತ್ರ ಬಿತ್ತು, ನಾನು ಎತ್ಕೊಂಡು ತೆಗೆದು ನೋಡಿದೆ. ಪ್ರೀತಿಯ ಇಂದು ಅಂತ ಪ್ರಾರಂಭ ಮಾಡಿದ್ರು. ಆದರೆ ಅವಳು ಓದೋದಿಕ್ಕೆ ಬಿಡಲಿಲ್ಲ, ಪಟ್ ಅಂತ ಕಿತ್ಕೊಂಡ್ಬಿಟ್ಲು ಎಂದಳು ಲಲಿತೆ.
ಇಂದುಗೆ ಪತ್ರ ಬರೆಯುವಂಥವ್ರು ಯಾರಿದ್ದಾರೆ ಎಂದು ಮೆಲುವಾಗಿ ಹೇಳ್ಕೊಂಡವನು, ಅನುಮಾನನೇ ಇಲ್ಲ, ಅವಳು ಖಂಡಿತ ಪ್ರೀತಿ ಮಾಡ್ತಿದ್ದಾಳೆ, ಅದು ಯಾರನ್ನ ಅಂತ ಅವಳತ್ರ ನಯವಾಗಿ ಮಾತಾಡಿ ತಿಳ್ಕೊ ಎಂದ ಶ್ರೀನಿವಾಸ. ಆ ಪತ್ರ ಬಿಡಿಸಿ ಓದೋದಕ್ಕೆ ಹೋಗಿದ್ದೆ, ಇವತ್ತು ನನ್ನ ಜೊತೆ ಕೋಪ ಮಾಡಿಕೊಂಡು ಬೇಗ ಹೋದ್ಲು, ನೋಡ್ಲಿಲ್ವೇನು ನೀವು ಎಂದು ಮರುಪ್ರಶ್ನಿಸಿದಳು ಲಲಿತೆ. ಹಾಂ ನೋಡಿದೆ, ಅವಳು ಯಾರನ್ನ ಪ್ರೀತಿ ಮಾಡ್ತಿದ್ದಾಳೆ ತಿಳ್ಕೊ ಎಂದು ಮತ್ತೊಮ್ಮೆ ಹೇಳಿ ತಿಂಡಿ ಮುಗಿದಿದ್ದರಿಂದ ಬೇಗನೆ ಹೊರಟ. ತಲೆಯಲ್ಲಿ ಇಂದುವಿನ ಪ್ರಿಯಕರ ಯಾರಿರಬಹುದು ಎಂಬ ಅನುಮಾನದ ಗೆದ್ದಲು ಹುಳು ಸೇರಿಕೊಂಡಿತ್ತು. ಈ ವಿಷಯನ ಅಪ್ಪಯ್ಯನ ಹತ್ರ ಹೇಳಬೇಕು ಮೊದಲು ಎನ್ನುತ್ತಾ ಪಕ್ಷದ ಕಚೇರಿಗೆ ಹೋದ ಚುನಾವಣಾ ಪ್ರಚಾರ ಆಗಲೇ ಅಂತಿಮ ಹಂತಕ್ಕೆ ಬಂದಿದ್ರಿಂದ ಕಚೇರಿಯಲ್ಲೇ ಇದ್ರು. ಮಗ ಇಲ್ಲಿವರೆಗೂ ಖುದ್ದಾಗಿ ಬಂದಿದ್ದಾನೆಂದ ಮೇಲೆ ಗಂಭೀರ ವಿಷಯವೇ ಇರಬೇಕೆಂದು ತಿರುಮಲೇಗೌಡರು ಎದ್ದು ಹೊರಗಡೆ ಬಂದರು. ಶ್ರೀನಿವಾಸ ವಿಷಯವನ್ನು ಅರುಹಿದಾಗ ಗೌಡರ ಹಣೆಯಲ್ಲಿ ನೆರಿಗೆಗಳು ಮೂಡಿದ್ವು. ಯಾವನ್ಲ ಅವನು, ಐನಾತಿ ಮನುಷ್ಯ, ನಮ್ಮನೆ ಹುಡುಗಿ ಮೇಲೆ ಕಣ್ಣಾಕಿರೋನು ಎಂದರು. ಗೊತ್ತಿಲ್ಲ ಅಪ್ಪಯ್ಯ, ತಿಳ್ಕೋಬೇಕು, ನಾ ತಿಳ್ಕೋತೀನಿ ಎಂದ ಶ್ರೀನಿವಾಸ. ತಿಳ್ಕೊಂಡು ಅವನನ್ನು ಸುಮ್ಮನೆ ಬಿಡೋದು ಬ್ಯಾಡ, ಎಳ್ಕಂಡ್ ಬಾ ನಂತಕ್ಕೆ, ನಾನು ಯಾರಂತ ತೋರಿಸ್ತೀನಿ. ಇಂದುನ ದಾನೇಶಪ್ಪ ಸಾಹುಕಾರ ಮಗ ಮಗಂಗೆ ತಂದ್ಕೋಬೇಕು ಅಂತ ಇದ್ದಾರೆ. ಅವ್ರ ಮಗ ಅಮೇರಿಕಾದಾಗೆ ಓದ್ತಿದ್ದಾನೆ, ಬಂದ್ಮ್ಯಾಕೆ ಮಾಡೋಣ ಅಂದವ್ರೆ. ಇಂದು ಅವ್ರ ಮನೆ ಸೊಸೆಯಾಗೋದ್ರೆ ನನ್ನ ರಾಜಕೀಯದ ಹಾದಿನೂ ಸುಲಭ ಆಗತ್ತೆ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿಬಹುದು ಎಂದರು ತಿರುಮಲೇಗೌಡರು. ನೀನು ಚಿಂತೆ ಮಾಡಬೇಡ ಅಪ್ಪಯ್ಯ, ಇಂದು ನೀವು ಹೇಳಿದ ಗಂಡಿನ ಕೈಲಿ ತಾಳಿ ಕಟ್ಟಿಸ್ಕೊಳ್ಳೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ಪ್ರಚಾರ ಮುಗೀತಲ್ಲ, ಹಾಡಿಗೆ ಹೋಗೋದಲ್ವಾ ಎಂದ ಶ್ರೀನಿವಾಸ. ಆಯಿತು ಒಂಟೆ, ಇನ್ನಾಲ್ಕು ದಿನ ಆಟೆಯ, ನೀನು ಹೋಗಿದ್ದು ಹೇಗಿದೆ ಅಲ್ಲಿ ಪರಿಸ್ಥಿತಿ ಎಂದರು ತಿರುಮಲೇಗೌಡರು. ಎಲ್ಲ ಚೆನ್ನಾಗಿದೆ, ಮಾಮೂಲಿನಂತೆ, ಏನೂ ಸಮಸ್ಯೆ ಇಲ್ಲ ಎಂದು ಶ್ರೀನಿವಾಸ ಹೇಳಿದಾಗ ಗೌಡರಿಗೆ ಹಾಡಿ ವಿಷಯವಾಗಿ ನೆಮ್ಮದಿಯಾದರೂ ಮಗಳು ಪ್ರೀತಿಸುತ್ತಿರುವ ಹುಡುಗ ಯಾರೆಂದು ಚಿಂತೆಯಾಗಿತ್ತು. ಪ್ರೀತಿಯ ಅಮಲೇ ಅಂಥದ್ದು. ಅವಳೇನಾದರೂ ಸಾಹುಕಾರರ ಮಗನನ್ನು ಮದುವೆ ಆಗದಿದ್ರೆ? ಸಾಹುಕಾರ ಮುನಿದರೆ ನನ್ನ ಸಾಮ್ರಾಜ್ಯ ತಪ್ಪಿ ಹೋಗುವುದು ಶತಸಿದ್ಧ. ಅದಾಗ್ಕೂಡ್ದು ಎಂದುಕೊಂಡು, ಪರೀಕ್ಷೆ ಮುಗಿಯಗಂಟ ಇಂದು ಹುಷಾರು, ನೀನೇ ಕರ್ಕೊಂಡೋಗಿ ಕರ್ಕಂಡ್ ಬಾ, ಒಬ್ಬೊಬ್ಳನ್ನೇ ಎಲ್ಲೂ ಓಡಾಡಕ್ಕೆ ಬಿಡಬೇಡ, ಸದಾ ಅವಳು ಕಾವಲಿಗಿರು ಎಂದು ಮಗನಿಗೆ ಹೇಳಿ ಕಳಿಸಿದ್ರು ಗೌಡರು. ಪಕ್ಷದ ಕಚೇರಿಯಿಂದ ಮನೆಗೆ ಬಂದ ಶ್ರೀನಿವಾಸ ಇಂದುಮತಿಯನ್ನು ಅನುಮಾನದಿಂದಲೇ ನೋಡಿದ್ದ. ಭಾಗ್ಯವತಿಯಂತೂ ಮನೆ ಕೆಲಸಗಳಲ್ಲಿ ನಿರತರಾಗಿದ್ದರು. ಕೃಷ್ಣವೇಣಿಯ ಮಾತುಗಳು ಕಿವಿಯಲ್ಲಿ ಗುಯ್ಗುಡುತ್ತಿದ್ವು. ಛೇ, ಜೀವನ ಮೇಲ್ನೋಟಕ್ಕೆ ಕಾಣೋ ಥರ ಯಾವತ್ತೂ ಇರಲ್ಲ. ಅತ್ತಿಗೆನ ಇಲ್ಲಿ ಬಿಟ್ಟೇ ಇಲ್ಲ. ಇಂದೂನು ಅಲ್ಲಿಗೆ ಈಗಲೇ ಕರ್ಕೊಂಡು ಹೋಗಿದ್ದು. ಇಷ್ಟು ವರ್ಷಗಳು ನಾವು ಇದ್ಯಾವುದನ್ನು ಸೂಕ್ಷ್ಮವಾಗಿ ಗಮನಿಸಲೇ ಇಲ್ಲ.
ಅದಕ್ಕೆ ಹೇಗಿದ್ದಾರೋ ಅಲ್ಲಿ. ಎಲ್ಲ ಸತ್ಯ ಗೊತ್ತಾಗಿರೋ ಇಂದು ಮನಸ್ಥಿತಿ ಹೇಗಿರಬೇಡ. ನಮ್ಮಪ್ಪ ಒಬ್ಬ ಹೆಣ್ಣು ಬಾಕ ಅಂತ ಪದೇ ಪದೇ ಚುಚ್ತಾ ಇರಲ್ವಾ? ಇವ್ರು ಹೀಗೆ ಅಂತ ಹೊರಗೆ ಗೊತ್ತಾದರೆ ಇಂದೂನ್ ಯಾರು ತಂದ್ಕೋತಾರೆ? ನಮ್ಮ ಮಗಳು ಅಂತ ನಾವೇ ಮುಂದೆ ನಿಂತು ಕನ್ಯಾದಾನ ಮಾಡ್ಕೋಬೇಕು. ಎಂಥ ನೀಚ ಮನುಷ್ಯ, ಛೀ! ಇಂಥವರಿಗೆ ಇಷ್ಟು ವರ್ಷ ಗೌರವ ಕೊಡ್ತಿದ್ನಾ ನಾನು? ಹೇಸ್ಗೆ ಅನ್ನಿಸ್ತಿದೆ. ಏನತ್ತೆ ಒಬ್ಬೊಬ್ಬರೇ ಬೈತಾ ಇದ್ದೀರಾ, ಯಾರಿಗೆ ಎನ್ನುತ್ತಾ ಬಂದ ಶ್ರೀನಿವಾಸ. ಇನ್ಯಾರಿಗೆ, ನಿನಗೆ ಕಣೋ. ನಾನು, ಇಂದು, ಅತ್ತೆ ಮೂರು ಜನ ಮನೇಲಿಲ್ಲ. ಮನೇನ ಸ್ವಲ್ಪ ಸ್ವಚ್ಛವಾಗಿಟ್ಕೊಳ್ಳೋಕ್ಕೆ ಆಗಲ್ವೇನೋ ನಿನಗೆ? ಎಷ್ಟು ಧೂಳಾಗಿತ್ತು ಎಂದರು ಭಾಗ್ಯವತಿ. ಅತ್ತೆ, ನೀನಿದ್ದಾಗೇನಾದರೂ ಕೆಲಸ ಮಾಡಿಸಿದ್ರೆ ತಾನೇ ನನಗೆ ಬರೋದು ಎಂದ ಶ್ರೀನಿವಾಸ. ಆದರೂ ಅದೇನೋ ರೂಮಲ್ಲಿ ಅಷ್ಟು ತಲೆ ಕೂದಲು, ನಾವ್ಯಾರೂ ಹೆಣ್ಮಕ್ಳು ಮನೇಲಿಲ್ಲ ಬೇಕೆಂದೇ ಕೇಳಿದ್ರು ಭಾಗ್ಯವತಿ. ಅತ್ತೆ, ಕಾಲೇಜಲ್ಲಿ ನಾಟಕಕ್ಕೆ ವಿಗ್ ಬೇಕಿತ್ತು, ಅದನ್ನು ನಾನೇ ತಯಾರು ಮಾಡ್ತಿದ್ದೆ ಸಾಧಾರಣವಾಗಿ ಒಂಚೂರು ವಿಚಲಿತನಾಗದೆ ಉತ್ತರಿಸಿದ್ದ ಶ್ರೀನಿವಾಸ. ಎಲ್ಲ ಅಪ್ಪನ ಬುದ್ಧಿನೇ ಎಂದುಕೊಂಡು, ಹೌದೇನೋ ಶ್ರೀನಿ, ನೀನು ವಿಗ್ನು ತಯಾರು ಮಾಡ್ತೀಯಾ? ನನಗೊಂದು ತುರುಬು ಮಾಡಿಕೊಡೋ, ರೇಷ್ಮೆ ಸೀರೆಗಳಿಗೆ ತುರುಬು ಚಂದ, ನನ್ನ ಕೂದಲು ಅಷ್ಟಿಲ್ಲ ಎಂದರು. ತುರುಬಾ? ಸರಿ ಅತ್ತೆ, ಮಾಡಿಕೊಡ್ತೀನಿ ಎಂದ ಶ್ರೀನಿವಾಸ ಅಲ್ಲಿಂದ ಕಾಲ್ಕಿತ್ತಿದ್ದ. ಅವನೀಗ ಇಂದುಮತಿಯ ಕೋಣೆಯಲ್ಲಿ ಅವಳಿಗೆ ಬಂದಿರುವ ಪ್ರೇಮ ಪತ್ರವನ್ನು ಹುಡುಕಬೇಕಿತ್ತು. ಅವನ ಒದ್ದಾಟವನ್ನು ಪುಸ್ತಕದ ಮರೆಯಲ್ಲೇ ನೋಡಿದ ಇಂದುಮತಿ, ಅಣ್ಣ, ವಿಲವಿಲ ಒದ್ದಾಡ್ತಾ ಇದ್ದೀಯಾ ಅಲ್ವಾ? ಇಷ್ಟೊತ್ತಿಗಾಗಲೇ ಅಪ್ಪಂಗೂ ವಿಷಯ ತಿಳಿಸಿರ್ಬೇಕಲ್ವಾ? ನೀನು ಹೆಚ್ಚು ಚಿಂತೆ ಮಾಡಿದಷ್ಟು ನನ್ನ ದಾರಿ ಸುಲಭ. ಅನ್ಯಾಯದ ಸುಪ್ಪತ್ತಿಗೆಗಿಂತ ನ್ಯಾಯವಾದ ಗುಡಿಸಲಲ್ಲೇ ನೆಮ್ಮದಿ ಸಿಗೋದು. ನನ್ನ ನಿರ್ಧಾರ ಸರಿಯಾಗಿದೆ ಎಂದುಕೊಳ್ಳುತ್ತಾ ಶ್ರೀನಿವಾಸನ ಚಲನವಲನಗಳನ್ನು ಗಮನಿಸುತ್ತಾ ಕುಳಿತಳು. ನಗುತ್ತಿದ್ದ ತಂಗಿಯ ಮುಖ ನೋಡಿ, ಓ, ಅವನನ್ನು ನೆನೆಸ್ಕೊಂಡು ಕನ್ಸ್ ಕಾಣ್ತಾ ನಗ್ತಾ ಇದ್ದಾಳೆ ಎಂದು ಮನಸ್ಸಿನಲ್ಲೇ ಶ್ರೀನಿವಾಸ ಗೊಣಗುತ್ತಿದ್ದರೆ, ಕರ್ಣ ಈಗ ಏನು ಮಾಡ್ತಿರಬಹುದು? ನನ್ನ ನೆನಪು ಮಾಡ್ಕೋತಾ ಇರ್ತಾನಾ ಅಥವಾ ಕೆಲಸದಲ್ಲಿ ಮುಳುಗೋಗಿರ್ತಾನ? ಪಾಪ, ಏನು ಕಮ್ಮಿ ಕೆಲಸ ಮಾಡ್ತಾನಾ? ನನ್ನ ಹಾಗೇನು ಪುರ್ಸೊತ್ತಾಗಿರ್ತಾನಾ ಕನ್ಸು ಕಾಣೋಕ್ಕೆ? ಭತ್ತ ಬಿತ್ತಿರ್ತಾನೆ, ಮೊದಲನೇ ಸಲ ಬಿತ್ತನೆ ಮಾಡಿರ್ತಾನೆ, ಎಷ್ಟು ಖುಷಿಯಾಗಿರ್ತಾನೆ. ನಾನು ಎದುರಿಗಿದ್ದಿದ್ರೆ ಸಂತೋಷದಿಂದ ಎತ್ತಿ ತಿರುಗಿಸ್ತಾ ಇದ್ನೇನೋ. ನಾನು ಕನಸು ಕಾಣಬೇಕು ಅಷ್ಟೇ. ಪರೀಕ್ಷೆಗೆ ಅಂತ ಪೇಟೆಗೆ ಹೋಗ್ತೀನಿ, ಸ್ವಲ್ಪ ದಿನ ಸಿಗಲ್ಲ ಅಂದರೂ ಗಡವ ಕೂತಂಗೆ ಕೂತಿದ್ದ. ಅಲ್ಲ, ಅವನಿಗೆ ನನ್ನ ಪ್ರೀತಿ ಅರ್ಥನೇ ಆಕಲ್ವಾ? ಹಿಂಗೆ ಬಿಟ್ಟರೆ ದ್ಯಾವತೆ ಅಂತ ಗುಡಿ ಕಟ್ಟಿ ಕೂರಿಸ್ತಾನಷ್ಟೇ. ಹಾಡಿಗೋದ್ಮೇಲೆ ಮೊದಲು ನನ್ನ ಪ್ರೀತಿ ವಿಷಯ ಹೇಳಬೇಕು, ಇದ್ದಿದ್ದೆಲ್ಲ ಇರಲಿ ಎಂದು ಕರ್ಣನ ಬಗ್ಗೆ ಕನಸು ಕಾಣುತ್ತಿದ್ದಳು ಇಂದುಮತಿ. ಇತ್ತ ಹಾಡಿಯಲ್ಲಿ ಕರ್ಣ ಕ ಕೆಲಸವನ್ನೇನೋ ಮಾಡ್ತಾ ಇದ್ದ. ಆದರೆ ದಿನ ಬೆಳಗ್ಗೆ ಸಂಜೆ ಕೂಲಿಗೆ ಹೋದಾಗ ಮನೆಯೊಳಗೆ ಕಣ್ಣಾಯಿಸುತ್ತಿದ್ದ. ಇಂದುಮತಿ ಇಲ್ಲವೆಂದು ತಿಳಿದಿದ್ರು. ಅವಳು ಇಲ್ಲೇ ಎಲ್ಲೋ ತಂಗಾಳಿಯಂತೆ ಸುಳಿದಂತೆ, ಕಿಟಕಿ ಬಳಿಯಲ್ಲಿ ನಿಂತು ಕೈಬೀಸಿದಂತೆ, ಅಂಗಳದಲ್ಲಿ ತಲೆ ಕೂದಲು ಒಣಗಿಸಿಕೊಂಡಂತೆ, ಅವಳ ಮೈಸೋಪಿನ ಸುವಾಸನೆ ಸುತ್ತಲಿನ ಗಾಳಿಯ ಜೊತೆ ಬೆರೆತಂತೆ.
ಎಂದೂ ಯಾರನ್ನೂ ಇಷ್ಟು ಹಚ್ಚಿಕೊಳ್ಳದ ಕರ್ಣನನ್ನ ಇಂದುಮತಿ ಆವರಿಸಿಕೊಂಡಿದ್ಲು. ಆದರೂ ಅವಳು ಬರುವುದರೊಳಗೆ ಭತ್ತ ಚಿಗುರಿರ್ಬೇಕು ಎಂದು ದಿನವಿಡೀ ಕಡ್ಡಾಯವಾಗಿ ಕೂಲಿಗೆ ಹೋಗುತ್ತಿದ್ದ ಈಗ. ಕಲ್ಯಾಣಿ ಒಬ್ಬಳೇ ಕೂಲಿಯಲ್ಲಿ ಮೂರು ಜನರ ಹೊಟ್ಟೆ ತುಂಬಿಸಲಾಗದೆಂದು. ಕೂಲಿ ಮುಗಿಸಿಕೊಂಡು ಮನೆಗೆ ಬಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ರಾತ್ರಿ ಊಟ ಮಾಡಿ ಸುಬ್ರಜಿತ್ಗೂ ತೆಗೆದುಕೊಂಡು ಹೋಗುತ್ತಿದ್ದ. ಕಲ್ಯಾಣಿಗೆ ಎಲ್ಲ ತಿಳಿದ ಮೇಲೆ ಯಾವುದಕ್ಕೂ ಅಡ್ಡಿಪಡಿಸ್ತಾ ಇರಲಿಲ್ಲ. ಮೇಲಾಗಿ ಅವಳು ಕೈಜೋಡಿಸ್ತಾ ಇದ್ಲು. ದೇಹದಲ್ಲಿರಲಿಲ್ಲ. ಕರ್ಣ ಅಪ್ಪ ಎಂದು ಕರೆಯದಿದ್ದರೂ ಗೌರವದಿಂದ ಮಾತನಾಡಿಸ್ತಾ ಇದ್ದ. ಸಮತಟ್ಟು ಮಾಡಿದ್ದ ಭೂಮಿಯನ್ನು ಇಬ್ಬರೂ ಸೇರಿ ಕೆತ್ತಿ ಹಳ್ಳದಿಂದ ನೀರು ತಂದು ಹಾಕಿ ಮಣ್ಣನ್ನು ಹದ ಮಾಡಿದ್ರು. ಗದ್ದೆ ಆಗಿದ್ರಿಂದ ಯಾವಾಗಲೂ ನೀರಿನ ಹರಿವು ಇರಲೇಬೇಕಿತ್ತು. ಸುಬ್ರಜಿತ್ಗೆ ಇಡೀ ದಿನ ಮಡಕೆಯಿಂದ ನೀರು ತಂದು ಹಾಕುವುದೇ ಕೆಲಸ ಆಗ್ತಾ ಇತ್ತು. ಎಲ್ಲ ಕೆಲಸಗಳ ನಡುವೆಯೂ ಇಂದುಮತಿಯ ನೆನಪು ಬೆಂಬಿಡದೆ ಕಾಡುತ್ತಿತ್ತು. ಕಲ್ಯಾಣಿ ಈ ವಿಷಯದಲ್ಲಿ ಕರ್ಣನ ವಿರುದ್ಧವಾಗಿ ಮಾತನಾಡಿದ್ರೂ ಸುಬ್ರಜಿತ್ನ ಅನುಭವಿ ಕಣ್ಣುಗಳಿಗೆ ಕರ್ಣನ ಕಣ್ಣಿನಲ್ಲಿ ಪ್ರೀತಿ ಕಾಣಿಸಿತ್ತು. ಅವನು ಕೂಡ ನಿಷ್ಕಲ್ಮಶವಾಗಿ ಪ್ರೀತಿಸಿದ್ದವನವಲ್ಲವೇ? ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.